ವೈನ್ ಮಾಡೋದು ಹೇಗೆ ಅಂತ ಆಲ್ರೆಡಿ ನಾನೀಗ ಪ್ಯಾಷನ್ ಫ್ರೂಟದು ವೈನ್ ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ಒಂದೆರಡು ಬಾಟಲು ಗ್ರೇಪ್ಸ್ ಇದೆ. ಬೈ ಚಾನ್ಸ್ ಬೇರೆ ಯಾವ್ದಾದ್ರೆ ನಾನೀಗ ನೆಕ್ಸ್ಟು ವೀಳ್ಯದೆಲೆ ಆಮೇಲೆ ಬರ್ಡ್ I ಚಿಲ್ಲಿದು ಹಾಕೋಣ ಅಂತಿದ್ದೀನಿ. ಬರ್ಡ್ I chilli ಗೊತ್ತಲ್ಲ, ನನ್ನ ಫೇವ್ರೇಟ್ ಗಾಂಧಾರಿ ಮೆಣಸು. ಅದ್ರದ್ದು ಏನಾರೇ ನಾನು ನಿಮ್ಗೆ ಹಾಕೋದಾದರೆ ಯಾವ ರೀತಿ ಹಾಕೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಯಾವ್ದಾದ್ರು ಫ್ರೂಟ್ಸ್ ಸಿಕ್ಕಿದರೆ ತಂದು ನೀವು ಹಾಕೋಬೋದು. ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತೀನಿ. ನಾನೇನು ತುಂಬ ಹಾಕಲ್ಲ, ಮೊದಲೆಲ್ಲ ತುಂಬ ಸೇಲ್ ಮಾಡ್ತಾಯಿದ್ದೆ, ಕಸ್ಟಮರ್ಗೆಲ್ಲ ರೀಸನೇಬಲ್ ರೇಟಲ್ಲಿ ಕೊಡ್ತಾಯಿದ್ದೆ, ತುಂಬ ಕಾಸ್ಟ್ಲಿ ಏನಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಬಿಟ್ಬಿಟ್ಟೆ. ಈಗಂತೂ ಕಂಪ್ಲೀಟ್ ಫ್ರೀ ಇದ್ದೀನಿ, ಹಾಗಾಗಿ ಪುನಃ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಫ್ಯಾಷನ್ ಫ್ರೂಟ್ ಹಾಕಿದ್ದೀನಿ.
ಹೇ ಗಾಯ್ಸ್, ನಾನೀಗ ಈಸಿ ಮೆಥಡ್ನಲ್ಲಿ ಫ್ಯಾಷನ್ ಫ್ರೂಟ್ ವೈನ್ ಹೇಗೆ ಮಾಡೋದು ಅಂತ ನಾನು ಹೇಳಿಕೊಡ್ತೇನೆ. ನೋಡಿ, ಈಗ ಫ್ಯಾಷನ್ ಫ್ರೂಟ್ನ ಈ ರೀತಿ ಕಟ್ ಮಾಡ್ಕೊಂಡು ಅದ್ರ ಒಳಗಡೆ ಇರುವಂಥ ಪಲ್ಪ್ನೆಲ್ಲ ನೀವು ಒಂದು ಡಬ್ಬಕ್ಕೆ ಹಾಕ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ಗಾಜಿನ ಬಾಟಲ್ ಏನಾರಿದ್ದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ನನಗೆ ಟೋಟಲಾಗಿ ಒಂದು ಟ್ವೆಂಟಿ ಫ್ರೂಟ್ಸಿಂದ ಇಷ್ಟೊಂದು ಪಲ್ಪ್ ಸಿಕ್ಕಿದೆ. ನಾನು ಇದಕ್ಕೆ ಆಲ್ಮೋಸ್ಟ್ ಎರಡು ಲೀಟ್ರ್ ಗಂಟ ನೀರು ಹಾಕ್ಕೊಳ್ತಾ ಇದ್ದೇನೆ, ಎರಡು ಎರಡೂವರೆ ಲೀಟರ್, ಯಾಕಂದರೆ ಡಬ್ಬ ಸಣ್ಣದು, ವೀಡಿಯೋದಲ್ಲಿ ಈ ರೀತಿ ಕಾಣಿಸ್ತಾ ಇದೆ. ನೀವು ಇದಕ್ಕೆ ಈಗ ಮೇಯ್ನಾಗಿ ಇದಕ್ಕೆ ತುಂಬ ಹುಳಿ ಇರೋದ್ರಿಂದ ನೀವು ಈಸ್ಟ್ ಹಾಕೋ ಅವಶ್ಯಕತೆ ಇಲ್ಲ. ಈಗ ಸಕ್ಕರೆ ಹಾಕ್ಕೊಳ್ಳಿ. ಆಲ್ಮೋಸ್ಟ್ ನಾನು ಇದಕ್ಕೆ ಒನ್ ಕೆ ಜಿ ಗಂಟ ಸಕ್ಕರೆ ಹಾಕಿದ್ದೇನೆ. ತುಂಬ ಸಕ್ಕರೆ ಹಾಕಿದ್ದೀರಾ ಅಂತ ನಿಮ್ಗೆ ಅನ್ನಿಸ್ಬೋದು, ಯಾಕಂದರೆ ಹಣ್ಣು ಹುಳಿ ಇರೋದ್ರಿಂದ ಅದು ಸಾಲೋದಿಲ್ಲ. ನೋಡಿ, ಅದಕ್ಕೆ ಒಂದು ಸ್ಟಾರು, ಒಂದು ನಾಲ್ಕು ಲವಂಗ, ಒಂದೆರಡು ಪೀಸು ಚಕ್ಕೆನ ಒಂದು ಬಟ್ಟೆನಲ್ಲಿ ಸುತ್ತಿ ಈ ರೀತಿ ನಾನು ಗಂಟು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಯಾಕೆ ಹಾಕ್ಕೊಳ್ಳೋದಂದರೆ ಸ್ವಲ್ಪ ನಿಮಗೆ ಆ ಫ್ರೇಗ್ರೆನ್ಸ್ ಚೆನ್ನಾಗಿ ಸಿಗುತ್ತೆ. ಇದರಲ್ಲಿ ನಿಮ್ಗೆ ಯಾವುದೇ ಕೋಲ್ಡ್ ಅಥವಾ ಇನ್ನೊಂದು ಆ ರೀತಿ ಯಾವುದೇ ಇನ್ಸ್ಪೆಕ್ಷನ್, ಥ್ರೋಟ್ ಇನ್ಸ್ಪೆಕ್ಷನ್ ಟೈಪ್ ಬರೋದಿಲ್ಲ. ಮಾಡೋದೆಲ್ಲ ಹೈಜೀನಾಗಿ ಮಾಡಿದ್ರೆ ಏನು ಸಮಸ್ಯೆ ಬರೋದಿಲ್ಲ. ಈ ರೀತಿ ನೀವು ಒಂದು ಒಳ್ಳೆ ಮಡಿ ಬಟ್ಟೆ ತೊಗೊಂಡು ಆ ಬಟ್ಟೆಗೆ ನೀವು ಇದನ್ನೆಲ್ಲ ಹಾಕಿ ಗಂಟು ಹಾಕಿ ಬಿಡಿ. ಬೇಕಿದ್ದರೆ ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕಟ್ ಹಾಕ್ಬಿಟ್ಟು ಬಿಚ್ಚೋಗದಾಗಿ ನೀಟಾಗಿ ಗಂಟೆ ಹಾಕಿ ಬಿಡಿ, ಆಯಿತಾ? ಹಾಗಿದ್ರೆ ಅದು ಅದರೊಳಗೆಲ್ಲ ಬಿದ್ದು ಒದ್ದಾಡೋದಿಲ್ಲ, ನೀಟಾಗಿ ಬಟ್ಟೆ ಒಳಗೆ ಇರುತ್ತೆ. ಏನು ಗೊತ್ತಾ, ನಮ್ಮ ಕೊಡಗಲ್ಲಿ ವೈನ್ ಅಂತೂ ತುಂಬ ಫೇಮಸ್ಸು. ಗೃಹ ಕೈಗಾರಿಕೆ ಆಗಿರೋದ್ರಿಂದ ನಮ್ಮಲ್ಲಿ ವೈನ್ಗೆ ಲೈಸೆನ್ಸ್ ಅವಶ್ಯಕತೆ ಇಲ್ಲ. ಹಾಗಾಗಿ ನಮ್ಮಲ್ಲಿ ಮನೆ ಮನೆಗಳಲ್ಲೂ ಕೂಡ ವೈನ್ ಮಾಡ್ತಾರೆ, ಶಾಪ್ಗಳು, ಸ್ಪೈಸಸ್ ಎಲ್ಲ ಕಡೆ ವೈನ್ಗಳನ್ನ ಸೇಲ್ ಮಾಡ್ತೀವಿ. ನೀವು ಬೇರೆ ಎಲ್ಲರೂ ಮಾಡೋದಾದ್ರೆ ನಿಮಗೆ ಲೈಸೆನ್ಸ್ನ ಅವಶ್ಯಕತೆ ಇರುತ್ತೆ ಕೊಡಗು ಡಿಸ್ಟಿಕ್ ಬಿಟ್ಟು. ನೋಡಿ, ಈಗ ಈ ರೀತಿ ಕಂಪ್ಲೀಟಾಗಿ ಟೈಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಏನಾದ್ರು ಬೈ ಚಾನ್ಸ್ ಕ್ಯಾಪ್ ಏನಾದ್ರು ಲೂಸ್ ಇದ್ದರೆ ಒಂದು ಕವರ್ ಹಾಕಿ ನೀವು ಟೈಟ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳಿದಾಗೆ ಆಲ್ರೆಡಿ ನಾನು ಹಾಕಿಟ್ಟಿರೋಂಥ ವೈನ್ ಒಂದು ಫಾರ್ಟಿ ಫೈವ್ ಡೇಸ್ ಕಂಪ್ಲೀಟ್ ಆಗಿದೆ. ಈಗ ನಾನು ಅದನ್ನು ಸೋಸ್ತಾ ಇದ್ದೀನಿ.
ಪಲ್ಪ್ ಹಾಕಿ ಆಯಿತು, ಎರಡು ಲೀಟ್ರ್ ನೀರು ಹಾಕಿ ಆಯಿತು, ಅದಕ್ಕೊಂದು ಕೆ ಜಿ ಸಕ್ಕರೆ ಹಾಕಿ ಆಯಿತು, ಚಕ್ಕೆ ಲವಂಗ ಹಾಕಿ ಆಯಿತು. ಇಷ್ಟೇನಾ ಅಂತ ನಿಮ್ಗೆ ಅನ್ನಿಸ್ಬೋದು. ಖಂಡಿತ ಇಷ್ಟೇ. ನಾನು ಈಸಿ ಮೆಥಡಲ್ಲಿ ನಿಮಗೆ ಹೇಳಿಕೊಡ್ತಾ ಇದ್ದೀನಿ. ನೀವು ಅದನ್ನು ಪ್ರಾಪರಾಗಿ ಮೇಂಟೈನ್ ಮಾಡಿದರೆ ಸಾಕು. ನೀವು ಈಸ್ಟ್ ಅವಶ್ಯಕತೆ ಇದ್ದರೆ ಹಾಕಿ, ತೀರಾ ಹುಳಿನೇ ಇಲ್ಲ ಅನ್ನೋಂಥ ಫ್ರೂಟ್ಸಿಗೆ ನೀವು ಯೂಸ್ ಮಾಡ್ಬೋದು. ಇದು ತೀರಾ ಹುಳಿ ಇರೋದ್ರಿಂದ ಇದಕ್ಕೆ ಅವಶ್ಯಕತೆ ಇಲ್ಲ. ವಾವ್, ಫ್ರೇಗ್ರೆನ್ಸ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ನೋಡಿ, ಪಲ್ಪೆಲ್ಲ ಯಾವ ರೀತಿ ಬಿಟ್ಕೊಂಡು ಮೇಲ್ಗಡೆ ಬಂದು ತೇಲ್ತಾ ಇದೆ, ಬೀಜಗಳೆಲ್ಲ ಅದರದ್ದೆಲ್ಲ ಫುಲ್ ಮೇಲೆ ಬಂದು ತೇಲ್ತಾ ಇದೆ. ಸೊ ನಾನೀಗ ಇದನ್ನು ಯಾವ ರೀತಿ ಸೋಸ್ತೇನೆ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನನ್ನ ಹತ್ರ ಗ್ರೇಪ್ಸ್ ವೈನ್ ಇದೆ ನೋಡಿ, ಎಷ್ಟೊಂದು ಡಾರ್ಕ್ ಇದೆ. ಇದಕ್ಕೆ ನಾನು ಯಾವುದೇ ರೀತಿ ಕೆಮಿಕಲು ಅಥವಾ ಪೌಡರ್ಗಳು ಇವೆಲ್ಲ ಯೂಸ್ ಮಾಡಲ್ಲ. ನೋಡೀಗ ಎಷ್ಟು ಕಲರ್ಫುಲ್ ಆಗಿದೆ ಅಂದರೆ ಪಲ್ಪೆಲ್ಲ ಹೋಗಿ ಅಡೀಲಿ ನಿಂತ್ಕೊಂಡಿದೆ. ಸೊ ನಾವೀಗ ಇದನ್ನು ಸೋಸೋಣ. ಸೋಸೋದಕ್ಕೆ ನಮಗೆ ಮೇಯ್ನಾಗಿ ಒಂದು ಪಾತ್ರೆ, ಒಂದು ಸಣ್ಣ ಜಗ್ ಅಥವಾ ಲೋಟ, ಒಂದು ಸ್ಪೂನ್ ಇದ್ದರೆ ನಡೆಯುತ್ತೆ. ಅದಕ್ಕೊಂದು ಬಟ್ಟೆ, ನಿಮ್ಮ ಹತ್ರ ಮಡಿ ಬಟ್ಟೆ ಅಥವಾ ಕಾಟನ್ನು ಅಥವಾ ಈ ರೀತಿ ಯಾವ್ದಾರು, ನಾನು ಆ್ಯಕ್ಚುಲಿ ಯಾವುದು ಸಿಗಲಿಲ್ಲ, ಹಾಗಾಗಿ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ತೀರಾ ಇದು ಪಾಲಿಸ್ಟರ್ ಅಲ್ಲ, ತೀರಾ ಪಾಲಿಸ್ಟರ್ ಆದರೆ ಏನು ಗೊತ್ತಾ, ಅದ್ರದ್ದು ವೈನ್ ಏನಿದೆ ಅದು ಬಟ್ಟೆ ಎಲ್ಲ ಹೀರ್ಕೊಂಡು ಹೊರ್ಗಡೆಗೆ ಸೋರಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಕಾಟನ್ ಆ ರೀತಿ ಯಾವ್ದಾರ ತೊಗೊಳ್ಳಿ, ತೀರಾ ಪಾಲಿಸ್ಟರ್ ತೊಗೊಳ್ಲಿಕ್ಕೆ ಹೋಗ್ಬೇಡಿ. ಮಧ್ಯದಲ್ಲಿ ಸ್ವಲ್ಪ ಗುಂಡಿ ಟೈಪ್ ಮಾಡ್ಕೊಳ್ಳಿ. ರೆಡಿಯಾಗಿರೋಂಥ ಪಲ್ಪ್ ನೀವು ಖಂಡಿತವಾಗಿ ನಲವತ್ತೈದು ದಿನಗಳವರೆಗೆ ಇದನ್ನು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಮಧ್ಯ ಮಧ್ಯದಲ್ಲಿ ಒಮ್ಮೆ ಕ್ಯಾಪ್ ಓಪನ್ ಮಾಡಿ ಒಂದು ಸ್ಪೂನ್ ಹಾಕಿ ಕೈ ಹಾಕಬೇಡಿ, ಒಂದು ಸ್ಪೂನ್ ಹಾಕಿ ಅದನ್ನು ತಿರುಗಿಸಿ ಮತ್ತೆ ಕ್ಯಾಪನ್ನು ಕ್ಲೋಸಾಗಿ ಟೈಟಾಗಿ ಕ್ಲೋಸ್ ಮಾಡಿ ಇಡಿ. ಹಾಗಿದ್ದರೆ ಅದು ಹಾಳಾಗೋದಿಲ್ಲ. ನೀವು ವೈನ್ ಮಾಡಿ ಏನು ಕ್ಯಾಪ್ ಹಾಕಿ ಇಡ್ತೀರಾ, ಆವಾಗ ನೀವು ಸಕ್ಕರೆ ಹಾಕೋದು ಮರ್ತೋದೆ ಅಥವಾ ಇನ್ನೇನೋ ಆಮೇಲೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಖಂಡಿತ ವೈನ್ ಹಾಳಾಗುತ್ತೆ. ಯಾವುದೇ ಟೇಸ್ಟ್ ಬರೋಲ್ಲ, ಕೆಟ್ಟ ಸ್ಮೆಲ್ ಬರುತ್ತೆ. ಹಾಗಾಗಿ ನೀವು ಸಕ್ಕರೆ ಹಾಕಿದರೆ ಮಾತ್ರ ಅದರಲ್ಲಿ ಆಲ್ಕೋಹಾಲ್ ಫಾರ್ಮ್ ಆಗೋದು. ಆಲ್ಕೋಹಾಲ್ ಕಂಟೆಂಟ್ ಅದರಲ್ಲಿ ತೀರಾ ಕಡಿಮೆ ಇರೋದ್ರಿಂದ ಏನು ಎಫೆಕ್ಟ್ ಆಗಲ್ಲ ಬಾಡಿಗೆ. ಹೆಣ್ಮಕ್ಳಂತೂ ಇದನ್ನು ಫೇಸಿಗೆ ಯೂಸ್ ಮಾಡ್ಬೋದು, ಸ್ಕಿನ್ನಿಗೆ ಒಳ್ಳೆ ಗ್ಲೋ ಕೊಡುತ್ತೆ. ಅದರಲ್ಲೂ ನಿಮಗೆ ರೆಡ್ ವೈನು ಅಥವಾ ಈ ಗ್ರೇಪ್ಸ್ ವೈನೆಲ್ಲ ಏನಿರುತ್ತೆ ಅದು ತುಂಬಾ ಗ್ಲೋ ಕೊಡುತ್ತೆ. ಇಷ್ಟ ಇರೋರು ಕುಡಿಬೋದು, ಇಲ್ಲ ನಮಗೆ ಕುಡಿಲಿಕ್ಕೆ ಒಂಥರ ಅನಿಸುತ್ತೆ, ನಮ್ಗೆ ಅಭ್ಯಾಸ ಇಲ್ಲ ಆ ರೀತಿ ಇರೋರು ನೀವು ಅದನ್ನು ಡೈರೆಕ್ಟ್ ಫೇಸ್ಗೆ ಅಪ್ಲೈ ಮಾಡ್ಬೋದು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡ್ಕೋಬೋದು. ನಿಮಗೆ ಕೊಡಗಲ್ಲಿ ಅಥವಾ ಬೇರೆ ಕಡೆ ಕೆಲವೊಂದು ಕಡೆ ಮಾರ್ತಾರೆ, ತೀರಾ ಹೈ ಅನಿಸುತ್ತೆ ರೇಟು. ಯಾಕಂದರೆ ಅವರು ಸೇಲ್ಗೆ ಅಂತ ಮಾಡುವಾಗ ಅವರಿಗೆ ಅಷ್ಟೇ ಖರ್ಚು ಬೀಳುತ್ತೆ. ಯಾಕಂದರೆ ಫ್ರೂಟ್ಸ್ಗಳು ತರೋದು, ಅದಕ್ಕೆ ಖರ್ಚುಗಳು ಕೂಡ ಅಷ್ಟೇ ಇರುತ್ತೆ, ಕೆಲಸ ಕೂಡ ಅಷ್ಟೇ ಅನಿಸುತ್ತೆ. ನಾವು ವೀಡಿಯೋದಲ್ಲಿ ತೋರಿಸುವಾಗ ಇಷ್ಟೇನಾ ಅಂತ ನಿಮ್ಗೆ ಅನಿಸ್ಬೋದು, ಬಟ್ ನೀವು ಒಮ್ಮೆ ಟ್ರೈ ಮಾಡಿ ಅಯ್ಯಯ್ಯೋ ಇಷ್ಟೊಂದು ಇದೆಯಾ ಅಂತ ನಿಮ್ಗೆ ಅನಿಸುತ್ತೆ.
ನೀವು ಒಮ್ಮೆ ಟ್ರೈ ಮಾಡಿ, ಒಳ್ಳೆ ಫ್ರೇಗ್ರೆನ್ಸ್ ಇದೆ. ನನಗೆ ಮೊದಲೆಲ್ಲ ತುಂಬಾ ನಾನು ಟೇಸ್ಟ್ ಮಾಡ್ತಾಯಿದ್ದೆ, ಬಟ್ ಈಗ ನನಗೆ ಅದು ಆಸೆನೇ ಹೋಗ್ಬಿಡ್ತು. ಮಾಡಿ ಮಾಡಿನೋ ಏನೋ ಗೊತ್ತಿಲ್ಲ, ಆಸೆನೇ ಕಡಿಮೆ ಆಗಿಬಿಡ್ತು. ಸೊ ನಾನು ಮೊದಲೆಲ್ಲ ತುಂಬಾ ಸೇಲ್ ಮಾಡ್ತಾಯಿದ್ದೆ, ಇತ್ತೀಚೆಗೆ ನಾನು ಬ್ಯುಸಿ ಇರೋದ್ರಿಂದ ಸೇಲ್ ಮಾಡ್ತಾಯಿಲ್ಲ. ನೋಡಿ, ಇದಕ್ಕೆ ಚಕ್ಕೆ ಲವಂಗ ಹಾಕಿದ್ದೆ, ಅದೀಗ ಕೊನೆಯಲ್ಲಿ ನಮಗೆ ಈ ರೀತಿ ಸಿಗುತ್ತೆ. ಅದನ್ನ ಎತ್ತಿ ಸೈಡಿಗೆ ಇಟ್ಕೊಳ್ಳಿ. ನೆಕ್ಸ್ಟ್ ಅದೇ ಬಟ್ಟೆನ ನೀವು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಕೆಲವರು ಇದಕ್ಕೆ ವೈನ್ ಮಾಡುವಾಗ ಗೋಧಿ ಎಲ್ಲ ಹಾಕ್ತಾರೆ, ಸ್ವಲ್ಪ ಮೊಳಕೆ ಬರ್ಸಿರೋ ಗೋಧಿ ಎಲ್ಲ ಒಂದು ಇಡಿಯಷ್ಟೆಲ್ಲ ಹಾಕ್ತಾರೆ. ಅದಿನ್ನೂ ಸ್ವಲ್ಪ ಲೈಟಾಗಿ ಕಿಕ್ ಕೊಡೋ ರೀತಿ ಇರುತ್ತೆ. ಒಂದೊಂದ್ರಲ್ಲಿ ಕಿಕ್ ಬರುತ್ತೆ, ಒಂದೊಂದ್ರಲ್ಲಿ ಕಿಕ್ ಬರಲ್ಲ. ಖಂಡಿತ ಎಲ್ಲದರಲ್ಲಿ ಕಿಕ್ ಬರುತ್ತೆ ಅಂತ ಅನ್ಕೋಬೇಡಿ. ಆಮೇಲೆ ಇದು ಖಂಡಿತ ಹಾರ್ಡ್ ಡ್ರಿಂಕ್ಸ್ ಲೆವೆಲ್ಗೆ ಇರೋದಿಲ್ಲ. ಪ್ರತಿಯೊಬ್ಬರು ಪರ್ಚೇಸಿಗೆಲ್ಲ ಬಂದಾಗ ಕೇಳ್ತಾರೆ, ಕಿಕ್ ಬರುತ್ತಾ ಕಿಕ್ ಬರುತ್ತಾ ಅಂತ. ಬಟ್ ವೈನ್ ಯಾವುದೇ ಕಾರಣಕ್ಕೂ ಡ್ರಿಂಕ್ಸ್ ಹಾರ್ಡ್ ಡ್ರಿಂಕ್ಸ್ ಅಷ್ಟು ಕಿಕ್ ಬರೋದಿಲ್ಲ. ಇದು ಹೈಜೀನಾಗಿ ಅಥವಾ ನ್ಯಾಚುರಲ್ ಆಗಿ ಮಾಡೋದ್ರಿಂದ ಇದಕ್ಕೆ ಯಾವುದೇ ಕೆಮಿಕಲ್ ಯೂಸ್ ಮಾಡೋದಿಲ್ಲ. ತೀರಾ ಆಲ್ಕೋಹಾಲ್ ಕಂಟೆಂಟ್ ಫಾರ್ಮ್ ಆಗುವಷ್ಟು ಯಾವುದೇ ಇದರಲ್ಲಿ ಕೆಮಿಕಲ್ಗಳನ್ನ ನಾವು ಯೂಸ್ ಮಾಡೋದಿಲ್ಲ. ಬಟ್ಟೆಲಿರುವಂಥ ಮಡ್ಡಿನ ಸ್ವಲ್ಪ ಹೀಗೆ ಹಿಂಡ್ಕೊಳ್ಳಿ. ಈ ಥರ ಹಿಂಡೋ ಸಮಯದಲ್ಲಿ ಅದರೊಳಗಡೆಯಿಂದ ಸ್ವಲ್ಪ ಡಸ್ಟ್ ರೀತಿ ಬರ್ಬೋದು ಪಲ್ಪ್ ಜೊತೆಗೆ, ಏನು ವೈನ್ ಇದೆ ಅದ್ರ ಜೊತೆಗೆ. ನೀವು ಈ ಡಬ್ಬನ ತೊಳೆದು ಬಟ್ಟೆಲಿ ಒರೆಸಿ ಅದಕ್ಕೆ ವಾಪಸ್ ನೀವು ಸೋಸ್ಬಿಟ್ಟೆ ಹಾಕಬೇಕು. ನಾನು ಹಾಕಿದ್ದು ಒಂದು ಕೆ ಜಿ ಸಕ್ಕರೆ ಏನು ಹಾಕಿದ್ದೆ ಸ್ಟಾರ್ಟಿಂಗು, ಅದು ಕಡಿಮೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇದಕ್ಕೆ ಪುನಃ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಏನಪ್ಪ ಜಾಸ್ತಿ ಆಯಿತು ಅಂತ ನೀವು ಅನ್ಕೋತೀರಾ, ಬಟ್ ಹಣ್ಣು ಹುಳಿ ಇರೋದ್ರಿಂದ ನಿಮ್ಗೆ ಅದು ಏನೂ ಅನಿಸಲ್ಲ, ಸಕ್ಕರೆ ಹಾಕಿದ್ದೀರಾ ಅಂತಲೇ ಗೊತ್ತಾಗಲ್ಲ, ಅಷ್ಟ್ರ ಮಟ್ಟಿಗೆ ನಿಮ್ಗೆ ಅದು ಸಪ್ಪೆ ಅನಿಸುತ್ತೆ. ನೀವು ಸಕ್ಕರೆನ ಇಡಿಯಾಗಿ ಹಾಕ್ಬಿಟ್ಟು ಹಾಗೆ ತಿರುಗಿಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂದರೆ ನೀವು ಸಕ್ಕರೆನ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಬೋದು. ನಾನೀಗ ಸಕ್ಕರೆನ ಡೈರೆಕ್ಟ್ ಹಾಕಿರೋದ್ರಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ, ಯಾಕಂದರೆ ಸಕ್ಕರೆ ಕರಗಬೇಕು, ಸ್ವಲ್ಪ ಸಮಯ ತೊಗೊಳುತ್ತೆ. ಹಾಗಾಗಿ ನಿಮಗೆ ವೆಯ್ಟ್ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಖಂಡಿತವಾಗ್ಲೂ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ಪುಡಿ ಮಾಡಿಕೊಂಡು ಡೈರೆಕ್ಟಾಗಿ ಇದಕ್ಕೆ ಹಾಕ್ಬೋದು. ಆಗ ಬೇಗ ಕರ್ಗೋಗುತ್ತೆ. ನೀವು ಬೇಗ ಸೋಸ್ಕೊಂಡಿದ್ದನ್ನು ವಾಪಸ್ಸು ಬಾಟಲ್ಗೆ ಹಾಕಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ನೀವು ಸಕ್ಕರೆ ಎಲ್ಲ ಹಾಕಿದ ತಕ್ಷಣ ಟೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಇದನ್ನು ವಾಪಸ್ಸು ಡಬ್ಬಕ್ಕೆ ಹಾಕಿ ಇನ್ನೊಂದು ಅಷ್ಟು ದಿನ, ಒಂದು ವಾರ ಹದಿನೈದು ದಿನ ವಾಪಸ್ ಬಾಕ್ಸಲ್ಲಿ ಹಾಕಿ ಇಡಿ. ಹಾಕೋದಾದರೆ ನೀವು ಕ್ಯಾಪನ್ನ ಟೈಟಾಗಿ ಹಾಕಿ, ಯಾಕಂದರೆ ಸಿಹಿ ಅಂಶ ಇರೋದ್ರಿಂದ ಇರುವೆಗಳು ಬರೋ ಚಾನ್ಸಸ್ ಇದೆ, ಇಲ್ಲ ಕೆಲವೊಮ್ಮೆ ಕೆಡೋ ಚಾನ್ಸಸ್ ಬರುತ್ತೆ. ಯಾಕಂದರೆ ವರ್ಷಾನುಗಟ್ಲೆ ನೀವು ಇದನ್ನ ಶೇಖರಣೆ ಮಾಡ್ಬೋದಲ್ವ. ನೀವು ವರ್ಷಾನುಗಟ್ಲೆ ಇಟ್ಟಷ್ಟು ಕೂಡ ಈ ವೈನಿಗೆ ವ್ಯಾಲ್ಯೂ ಜಾಸ್ತಿ. ಬಟ್ಟೆನ ವಾಪಸ್ಸು ತೊಳ್ಕೊಂಡು ಬಂದಿದ್ದೀನಿ, ಡಬ್ಬನೂ ಕೂಡ ತೊಳೆದು ಅದನ್ನು ಒರೆಸಿ ಅದಕ್ಕೆ ಈಗ ವೈನನ್ನು ಸೋಸೋದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ನೋಡಿ, ಈ ರೀತಿ ನೀವು ಹಿಡ್ ಯಾರಾದರೂ ಸಹಾಯ ತಗೊಂಡು ನೀವು ಮಾಡೋದಾದ್ರೆ ಈ ರೀತಿ ಯಾರೋ ಒಬ್ರು ಹಿಡ್ಕೊಂಡ್ರೆ ಓಕೆ, ಇಲ್ಲ ಒಬ್ಬರೇ ಮಾಡ್ತೀವಿ ಅಂದರೆ ನೀವು ಈ ರೀತಿ ಒಬ್ಬರೇ ಮಾಡ್ಕೋಬೋದು. ಇಲ್ಲ ಅದಕ್ಕೆ ಗಂಟಾಕಿ ಕೂಡ ನೀವು ಮಾಡ್ಬೋದು. ವೈನು ನಮ್ಮಲ್ಲಿ ಮಾತ್ರ ಯಾಕೆ ಅಂದರೆ ಇದು ಆಗಿನ ಕಾಲದಿಂದಲೂ ಕೊಡಗಲ್ಲಿ ಹೆಣ್ಮಕ್ಳಿಗೆ ಗೃಹ ಕೈಗಾರಿಕೆ ಅಂತ ಬಿಟ್ಟಿರೋದ್ರಿಂದ ನಮ್ಮಲ್ಲಿ ಇದಕ್ಕೆ ಯಾವುದೇ ರೀತಿ ಟ್ಯಾಕ್ಸ್ ಆಗಲಿ, ಇನ್ಶೂರೆನ್ಸ್, ಸಾರಿ ಲೈಸೆನ್ಸು ಇಂಥವು ಯಾವ ಅವಶ್ಯಕತೆ ಇಲ್ಲ. ಬಟ್ ನೀವು ಕೊಡಗು ಡಿಸ್ಟಿಕ್ ಬಿಟ್ಟು ಹೊರಗಡೆ ಮಾಡೋದಾದರೆ ನಿಮಗೆ ಇದರ ಅವಶ್ಯಕತೆ ಇದೆ. ಸೊ ನಾನು ಹಾಕಿರೋ ವಿಡಿಯೋ ನಿಮಗೆ ಇಷ್ಟ ಆಯಿತು, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಅದನ್ನು ಆಮೇಲೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ. Thank you for watching. Thank you so much. Love you all. Bye.